ಸಿದ್ದರಾಮಯ್ಯನವರ ಒಂದೇ ಒಂದು ಏಟಿಗೆ ಡಿ ಕೆ ಶಿವಕುಮಾರ್ ಹಿಂದೇಟ್ ಹಾಕ್ತಾ ಇದ್ದಾರೆ. ಅದು ಯಾವ ಏಟು, ಯಾವ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರ ಏಟಿಗೆ ಬೆದರಿ ಹಿಂದೇಟ್ ಹಾಕ್ತಾರೆ, ಏನಾಗುತ್ತೆ ಅಂತಲೇ ಅವ್ರ ಕ್ಯಾಲ್ಕುಲೇಷನ್ ಏನು? ಸುಮ್ಮನೆ ಅಂತೂ ಡಿ ಕೆ ಶಿವಕುಮಾರ್ ಹಿಂದಕ್ಕೆ ಹೋಗಲ್ಲ, ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡೋದಿಲ್ಲ. ಆದರೆ ಈ ಕೇಸಲ್ಲಿ ಈಗ ನಾನು ಹೇಳ್ತೀನಲ್ಲ, ಈ ವಿಷಯದಲ್ಲಿ ಅವರು ಅನಿವಾರ್ಯವಾಗಿ ಹಿಂದೇಟ್ ಹಾಕ್ತಾ ಇದ್ದಾರೆ. ಯಾವ ವಿಷಯ, ಯಾವ ಕಾರಣಕ್ಕಾಗಿ ಹಿಂದೇಟು, ಸಿದ್ದರಾಮಯ್ಯನವರು ಕೊಡ್ತಾ ಇರುವಂತ ಏಟ್ ಯಾವುದು, ಏನ್ ನಡೀತಾ ಇದೆ ಕಾಂಗ್ರೆಸ್ನ ಒಳಮನೆಯಲ್ಲಿ, ಆ ಎಲ್ಲ ವಿವರಗಳನ್ನ ಈ ಸ್ಟೋರಿಯಲ್ಲಿ ನಾನು ನಿಮಗೆ ಕೊಡೋನಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, Channapatna by election D K Shivakumar ಅತ್ಯುತ್ಸಾಹದಿಂದ ನಾನೇ ಕ್ಯಾಂಡಿಡೇಟ್ ಅನ್ನೋ ರೀತಿಯಲ್ಲಿ ಅಗ್ರೆಸಿವ್ ಆಗಿ ಹೋದ್ರು. ಅವರ ಕಡೆ ಹೋಗ್ತಿದ್ದ ಹಾಗೆ ಇಲ್ಲಿ ಬೆಂಗಳೂರಿನ ಕಾವೇರಿ ನಿವಾಸದಲ್ಲಿ ನೋ ಅನ್ನುವಂಥ ಧ್ವನಿ ಕೇಳಬಂತು. ಯಾರ್ದು? ಸಿದ್ದರಾಮಯ್ಯನವರು. ಬಹುಶಃ ಸಿದ್ದರಾಮಯ್ಯನವರ ನೋ ಅನ್ನುವ ಧ್ವನಿ ಡಿ ಕೆ ಶಿವಕುಮಾರ್ ಅವರಿಗೆ ಸಹಜವಾಗಿ ಚನ್ನಪಟ್ಟಣಕ್ಕೆ ಇನ್ನೂ ಕೂಡ ಕ್ಯಾಂಡಿಡೇಟ್ ಆಗಬೇಕು ಅನ್ನುವ ಆ ಹಂಬಲ, ಆ ಒಂದು ಮಹತ್ವಾಕಾಂಕ್ಷೆ, ಅದರಿಂದ ಸ್ವಲ್ಪ ಹಿಂದೆ ಎಳತಂತು. ಅದಕ್ಕೆ ಬಹಳಷ್ಟು ಕಾರಣಗಳಿದೆ. ನಾವು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ನೀವು ಹೌದೋ ಅಲ್ವೋ ನೀವು ಹೇಳಿ. ನಂಬರ್ ಒನ್, ಒಳ ಏಟಿನ ಭೀತಿ. ಯಾಕಂದ್ರೆ ಸಿದ್ದರಾಮಯ್ಯನವ್ರು ನೋ ಅಂತ ಕೂಡಲೇ ಬರೀ ಸಿದ್ದರಾಮಯ್ಯನವ್ರು ನೋ ಅಂತ ಹೇಳಲಿಲ್ಲ, ಬೆನ್ನಿಂದೆ ಪ್ರತಿಧ್ವನಿಗಳು ಬಂತು. ಯಾರ್ದು? ಜಮೀರ್ ಅಹಮದ್ ಖಾನ್ ಅವರು ನೋ ಅನ್ನೋದನ್ನ ನೋ ಅನ್ನೋ ಭಾಷೆಯಲ್ಲಿ ಹೇಳಲ್ಲ, ಡಿ ಸಿ ಎಂ ಮಾಡಿ, ಹೆಚ್ಚುವರಿ ಡಿ ಸಿ ಎಂ ಮಾಡಿ ಅಂತಾರೆ. ಅಲ್ಲಿಗೆ ಮೆಸೇಜ್ ಪಾಸ್ ಆಗುತ್ತೆ. ಇನ್ನೂ ಮೂರು ಡಿ ಸಿ ಎಂ ಮಾಡಿ ಅಂದ್ರೆ ಅಲ್ಲಿಗೆ ಅದು ಡಿ ಕೆ ಶಿವಕುಮಾರ್ ಅವರಿಗೆ ಮೆಸೇಜ್. ಈ ಕಡೆ ಕೆ ಎನ್ ರಾಜಣ್ಣ, ಪರಮೇಶ್ವರ್, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಎಲ್ಲರ ಧ್ವನಿಯೂ ಕೂಡ ಒಗ್ಗೂಡ್ತು. ಸಿದ್ದರಾಮಯ್ಯನವರು, ಪರಮೇಶ್ವರ್, ಜಮೀರ್ ಈ ಮೂರೇ ಹೆಸರುಗಳು ಸಾಕು. ಯಾಕಂದ್ರೆ ಚನ್ನಪಟ್ಟಣದಲ್ಲಿ ಗಣನೀಯವಾಗಿ ದಲಿತ ಸಮುದಾಯದ ಮತಗಳಿವೆ, ಗಣನೀಯವಾಗಿ ಅಲ್ಪಸಂಖ್ಯಾತ ಸಮುದಾಯದ ಮತಗಳಿವೆ, ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಕುರುಬ ಸಮುದಾಯದ ಮತಗಳಿವೆ. ಸೊ ಈ ಅಹಿಂದ ಇದೆಯಲ್ಲ, ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ, ಈ ಮೂರೂ ಸಮುದಾಯಗಳ ಮತವನ್ನ ಕ್ರೋಢೀಕರಿಸದೆ ಹೆಚ್ಚು ಕಡಿಮೆ ಈ ಮೂರು ಸಮುದಾಯಗಳ ಮತಗಳನ್ನ ಕ್ರೋಢೀಕರಿಸಿದ್ರೆ ಹೆಚ್ಚು ಕಡಿಮೆ ಅರವತ್ತು ಸಾವಿರಕ್ಕೂ ಹೆಚ್ಚು ಮತಗಳಾಗುತ್ತೆ. ಒಂದು ವೇಳೆ ಇವರು ಸೀರಿಯಸ್ ಆಗಿ ಒಳ ಏಟು ಕೊಟ್ಟಿದ್ದೇ ಆದ್ರೆ ಚನ್ನಪಟ್ಟಣ ಅಷ್ಟು ಸುಲಭ ಸಾಧ್ಯ ಅಲ್ಲ. ಸಿದ್ದರಾಮಯ್ಯನವರು ನೋ ಅಂದ ಮೇಲೂ ಕೂಡ ಡಿ ಕೆ ಶಿವಕುಮಾರ್ ಹೆಜ್ಜೆ ಮುಂದಿಡಲ್ಲ, ಒಂದು ಈ ಕಾರಣ. ಮತ್ತೊಂದು, ಮುಂದೆ ಯಾವತ್ತೋ ಒಂದಿನ ಸಿದ್ದರಾಮಯ್ಯನವರು ಪಟ್ಟವನ್ನ ಬಿಟ್ಟು ಕೆಳಗಿಳಿಯೋದೇ ಆದ್ರೆ ಆಗ ಇದೊಂದೇ ಕಾರಣ ಸಾಕು, ನಾನು ಬೇಡ ಅಂದ್ರು ಡಿ ಕೆ ಶಿವಕುಮಾರ್ ಚನ್ನಪಟ್ಟಣದಲ್ಲಿ ಕಂಟೆಸ್ಟ್ ಮಾಡ್ದ, ನನ್ನ ವಿರೋಧದ ನಡುವೆಯೂ ಕೂಡ ಸ್ಪರ್ಧೆ ಮಾಡಿದ್ಯಾಕೆ, ಸೊ ನನ್ನ ಸಹಮತ ಇಲ್ಲ ಅಂದ್ಬಿಟ್ರೆ ಮುಗ್ದೋಯ್ತು. ಯಾಕಂದ್ರೆ ಸಿದ್ದರಾಮಯ್ಯನವರ ಸಹಮತ ಇಲ್ಲದೆ ಮುಂದೆ ಮುಂದಿನ ಮುಖ್ಯಮಂತ್ರಿ ಆಯ್ಕೆ ಅಷ್ಟು ಸುಲಭ ಅಲ್ಲ. ಇದು ಡಿ ಕೆ ಶಿವಕುಮಾರ್ ಅವರಿಗೆ ಚೆನ್ನಾಗಿ ಗೊತ್ತು. ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯನವ್ರ ಜೊತೆ ಸಾಧ್ಯವಾದಷ್ಟು ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನು ಡಿ ಕೆ ಸುರೇಶ್ ಅವ್ರನ್ನ ಅವರು ಹರಕೆ ಕುರಿ ಮಾಡ್ಲಿಕ್ಕೆ ರೆಡಿ ಇಲ್ಲ, ಈಗಾಗಲೇ ಒಂದು ಸೋಲ್ ಕಂಡಿದ್ದಾರೆ. ಹಾಗಾದ್ರೆ ಮತ್ತಿನ್ಯಾರು? ಸಹಜವಾಗಿ ಪ್ರಶ್ನೆ ಎದುರುಗಡೆ ಇದೆ. ಹೆಸರುಗಳು ಬಹಳ ಇದೆ ಬಿಡಿ, ಹೆಸರುಗಳು ಬಹಳಷ್ಟು ಓಡ್ತಾ ಇದೆ, ಒಂದೆರಡು ಹೆಸರಲ್ಲ. ಈಗ ರಘುನಂದನ್ ರಾಮಣ್ಣ ಸಿ ಅವರು ಹಿಂದೆ ಕೂಡ ಕ್ಯಾಂಡಿಡೇಟ್ ಆಗಿದ್ರು ಎರಡ್ ಸಾವಿರದ ಹನ್ನೊಂದರಲ್ಲಿ, ಒಂದು ಇಪ್ಪತ್ತು ಸಾವಿರ ಓಟ್ ತಗೊಂಡು ಸೋತಿದ್ರು. ಅವ್ರ ಹೆಸರು ಭಾರಿ ಜೋರಾಗಿ ಕೇಳಿ ಬರ್ತಾ ಇದೆ. ಮತ್ತೆ ಇವತ್ತು ಅವರ ಪುತ್ರಿ, ಡಿ ಕೆ ಶಿವಕುಮಾರ್ ಅವರ ಪುತ್ರಿ ಐಶ್ವರ್ಯ ಅವ್ರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಯಾರೋ ಒಬ್ರು ಐಶ್ವರ್ಯ ಅವ್ರನ್ನೂ ಹೋಗಿ ಮಾತಾಡ್ಸಿದ್ದಾರೆ. ಸಿ ನೀವು ಅಲ್ಲಿ ಆಸ್ಪಿರೆಂಟಾ, ನಿಮ್ಮ ಹೆಸರು ಕೂಡ ಓಡ್ತಾ ಇದೆ ಅಂದಾಗ, ನಾನು ಅಲ್ಲಿ ಆಸ್ಪಿರೆಂಟ್ ಅಲ್ಲ, ಆ ಹೆಸರು ಓಡ್ತಾ ಇಲ್ಲ, ನೀವು ಓಡಿಸ್ತಾ ಇದ್ದೀರಿ, ನಾನು ಎಜುಕೇಶನಲಿಸ್ಟ್ ಆಗಿದ್ದೀನಿ ನೋಡಿ, ಎಜುಕೇಶನ್ ಬಗ್ಗೆ ತುಂಬ ಚೆನ್ನಾಗಿ ಭಾಷಣ ಮಾಡಿದೆ, ಹೀಗೆ ಭಾಷಣ ಮಾಡ್ಲಿಕ್ಕೆ ಬಿಡಿ ನನ್ನ, ಸುಮ್ಮನೆ ಯಾಕೆ ನನ್ನ ಅಲ್ಲಿಗೆ ಎಳಿತೀರಾ ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡಿದ್ದಾರೆ. ಸಿ ಅದು ಹಾಗೆ ಹೇಳಬೇಕು. ಅವರು ಬಹುಶಃ ಅವ್ರ ತಂದೆಯಿಂದ ಎಷ್ಟು ರಾಜಕೀಯ ಕಲಿಬೇಕೋ ಅಷ್ಟು ರಾಜಕೀಯವನ್ನ ಕಲ್ತಿದ್ದಾರೆ. ಅವರ ಮಾತಲ್ಲೇ ಅದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಅವರು ಬಹುಶಃ ತುಂಬ ಸೀರಿಯಸ್ ಆಗಿ ಏನು ಪಾಲಿಟಿಕ್ಸಿಗೆ ಬರಬೇಕು ಅನ್ನೋ ತಯಾರಿಯಲ್ಲಿ ಅವರಿಲ್ಲ. ಆದರೆ ಸಂದರ್ಭ ಅನಿವಾರ್ಯವಾಗಿ ಏನಾದರೂ ಅಲ್ಲಿಗೆ ಎಂಟ್ರಿ ಕೊಡಬೇಕಾದ್ರೆ ಬಹುಶಃ ಅವರು ಓಡ್ ಹೋಗೋದಿಲ್ಲ ಅನ್ಸುತ್ತೆ ನನ್ನ ಅಂದಾಜು. ಇನ್ನು ನಿಶಾ ಯೋಗೇಶ್ವರ್ ಆರಂಭದಿಂದಲೂ ಸರ್ಪ್ರೈಸ್ ಕ್ಯಾಂಡಿಡೇಟ್ ಅಂತಲೇ ಎಲ್ಲ ಕೆಲವರು ಹೇಳ್ತಾ ಇದ್ರು. ಆ ಸಾಧ್ಯತೆ ಕಡಿಮೆಯೇ. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಈಗ ಸಿದ್ದರಾಮಯ್ಯನವರ ಟೀಮ್ ನೋ ಅಂದಿರೋದು ಅವರು ಚನ್ನಪಟ್ಟಣದಿಂದ ಒಂದು ಹೆಜ್ಜೆ ಹಿಂದಿಡ್ಲಿಕ್ಕೆ ಕಾರಣ. ಸಿ ಕೊನೆ ಕ್ಷಣದಲ್ಲಿ ಏನಾಗುತ್ತೋ that's different. ಆದರೆ ಸಿದ್ದರಾಮಯ್ಯನವರ ವಿರೋಧ ಡಿ ಕೆ ಶಿವಕುಮಾರ್ ಅವರ ಪಾಲಿಗೆ ಅವರ ಮಹತ್ವಾಕಾಂಕ್ಷೆ ಏನಿತ್ತು, ಒಕ್ಕಲಿಗರ ಕ್ಷೇತ್ರದಲ್ಲಿ ಏನಾದರೂ ಹರಸಾಹಸ ಮಾಡಿ ಗೆದ್ದು ನಾನು ಮುಖ್ಯಮಂತ್ರಿ ಪಟ್ಟದ ಎಲ್ಲ ಹಕ್ಕುದಾರ ಅಂತಲೇ ಹಕ್ಕು ಮಂಡಿಸುವಂತ ಒಂದು ಮಹತ್ವಾಕಾಂಕ್ಷೆ ಏನಿತ್ತು ಅದಕ್ಕೆ ಆರಂಭದಲ್ಲೇ ಪೆಟ್ಟು ಬಿದ್ದಿದೆ. ಇದಂತೂ ಸ್ಪಷ್ಟ. ನಿಮಗನ್ಸುತ್ತಾ ಸಿದ್ದರಾಮಯ್ಯನವರ ವಿರೋಧದ ನಡುವೆಯೂ ಸಿದ್ದರಾಮಯ್ಯ, ಜಮೀರ್, ಪರಮೇಶ್ವರ್ ಹಾಗೂ ಸಿದ್ದರಾಮಯ್ಯ ಟೀಮ್ ಎಲ್ಲರನ್ನು ಎದುರಾಕೊಂಡು ಡಿ ಕೆ ಶಿವಕುಮಾರ್ ಚನ್ನಪಟ್ಟಣದಲ್ಲಿ ಕಂಟೆಸ್ಟ್ ಮಾಡ್ತಾರೆ ಅಂತ ನಿಮಗನ್ಸುತ್ತಾ? ಹಾಗೇನಾದರೂ ಕಂಟೆಸ್ಟ್ ಮಾಡಿದ್ರೆ ಗೆಲ್ಲಿಕ್ಕೆ ಸಾಧ್ಯವಾ ಡಿ ಕೆ ಶಿವಕುಮಾರ್? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.